ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಇಂದಿರಾ ಭವನ್ ವೃತ್ತದ ರಸ್ತೆಯಲ್ಲಿ ಅವರೇಕಾಯಿ ಸುರಿದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಇಂದು ಪ್ರತಿಭಟನೆ ನಡೆಸಲಾಯಿತು. ನಗರದ ಎಪಿಎಂಸಿ ಮಾರುಕಟ್ಟೆ ಇದ್ದರೂ ಎಂಜಿ ರಸ್ತೆಯಲ್ಲಿ ವಹಿವಾಟು ನಡೆಯುತ್ತಿದ್ದು, ರಸ್ತೆಯಲ್ಲಿ ವ್ಯಾಪಾರ ವಹಿವಾಟಿನಿಂದ ಹಲವು ಅಪಘಾತಗಳಾಗಿವೆ. ಜತೆಗೆ ಪ್ರತಿನಿತ್ಯ ಟ್ರಾಫಿಕ್ ಕಿರಿಕಿರಿ ಕೂಡ ಉಂಟಾಗ್ತಾ ಇದೆ. ಈ ಬಗ್ಗೆ ಹಲವು ಬಾರಿ ಪುರಸಭೆ ಅಧಿಕಾರಿಗಳಿಗೆ ಹಾಗೂ ಪೊಲೀಸರಿಗೆ ಮನವಿ ಮಾಡಿದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನವಾಗ್ತಾ ಇಲ್ಲ ಎಂದು ಪುರಸಭೆಗೆ ಹಾಗೂ ಪೊಲೀಸ್ ಇಲಾಖೆಗೆ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ನಲವತ್ತೆಂಟು ಗಂಟೆಗಳ ಒಳಗೆ ಸ್ಥಳಾಂತರ ಮಾಡದಿದ್ದರೆ ಶಾಸಕರ ಮನೆ ಮುಂದೆಯೇ ಪ್ರತಿಭಟನೆ ಮಾಡುವಂತ ಎಚ್ಚರಿಕೆ ನೀಡಿದ್ರು. ವರದಿ ರಫಿವುಲ್ಲಾ, ಎಬಿ ನ್ಯೂಸ್, ಶ್ರೀನಿವಾಸಪುರ.
ಪುರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅವರೇಕಾಯಿ ಹೆಸರಿನಲ್ಲಿ ದಂಧೆ ಮಾಡುತ್ತಿರುವ ಫೋರ್ ಟ್ವೆಂಟಿ ಪುರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅವರೇಕಾಯಿ ಹೆಸರಿನಲ್ಲಿ ವಹಿವಾಟು ಸ್ಥಳಾಂತರ ಮಾಡಲು ವಿಫಲವಾಗಿರುವ ತಾಲೂಕು ಆಡಳಿತಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ.
ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಸೂಕ್ತ ದರದಲ್ಲಿ ಅವರೇಕಾಯಿ ವ್ಯವಹಾರವನ್ನು ಸ್ಥಳಾಂತರಬೇಕು.
ವಹಿವಾಟನ್ನು ಸೂಕ್ತವಾದ ಜನ ಜನಸಂದಣಿಯಿಲ್ಲದ ಸ್ಥಳಕ್ಕೆ ಬದಲಾವಣೆ ಮಾಡಲೇಬೇಕು. ಬದಲಾವಣೆ ಮಾಡಲು ಮೀನಾಮೇಷ ಎಣಿಸಿದ ಪುರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕಾನೂನಿನಲ್ಲಿ ಅವಕಾಶವಿಲ್ಲದಿದ್ದರೆ ಎಂ ಜಿ ರೋಡಲ್ಲಿ ಅವರೇಕಾಯಿ ವಹಿವಾಟು ನಡೆಸುತ್ತಿರುವ ಪರವಾನಗಿದಾರರಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಪರವಾನಗಿದಾರರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಆದರೆ ಸ್ಟೇಡಿಯಂಗೆ ಸ್ಥಳಾಂತರ ಮಾಡಲೇಬೇಕು. ಜನಸಾಮಾನ್ಯರಿಗೆ ಆಗುತ್ತಿರುವ ತೊಂದರೆಯನ್ನು ತಪ್ಪಿಸಬೇಕು.
A P M C market ಅವರೇ ಅವರೇಕಾಯಿ A P M C ಮಾರ್ಕೆಟ್ಲ పెట్టుకొని ఏనేది
ಮೌನವಾಗಿರುವ APMC ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
యాడన్నా పెట్టుకొని ఏనేది.
ಹೇಳಿ. ಅವ್ರಿಗೆ ಕೊಟ್ಬಿಡೋಣ ಸ್ವಲ್ಪ. ಅಣ್ಣ, ಫುಲ್ಲು ವೈಡಲ್ಲಿ ನಿಂತ್ಕೊಂಬಿಡ. ನಾವು ಒಂದು ಸ್ವಲ್ಪ ಜಾಗ. ಅವರೇಕಾಯಿ ವಹಿವಾಟು ನಡೆಸಲು ಸೂಕ್ತವಾದ ಜಾಗವನ್ನು ಗುರುತಿಸುವಲ್ಲಿ ಎ ಪಿ ಎಂ ಸಿ ಅಧಿಕಾರಿಗಳು, ಆಡಳಿತ ಅಧಿಕಾರಿಗಳು, ತಹಸೀಲ್ದಾರರು, ಪುರಸಭೆ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲವಾಗಿ ಪರವಾನಗಿ ಎ ಪಿ ಎಂ ಸಿಯಲ್ಲಿ ಪಡೆದು ಇವತ್ತು ಎಂ ಜಿ ರೋಡಿನಲ್ಲಿ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗ್ತಾ ಇದ್ರು. ಈ ಒಂದು ಅವರೇಕಾಯಿ ವಹಿವಾಟನ್ನು ಇಲ್ಲ ಎ ಪಿ ಎಂ ಸಿಗಾದ್ರೂ ವರ್ಗಾವಣೆ ಮಾಡಿ, ಇಲ್ಲ ಅಂದರೆ ಸ್ಟೇಡಿಯಂಗಾದ್ರು ವರ್ಗಾವಣೆ ಮಾಡಿ ಜನಸಾಮಾನ್ಯರಿಗಾಗುತ್ತಿರುವ ತೊಂದರೆಗಳ ಜೊತೆಗೆ ಹರಾಜಿನಲ್ಲಿ ಆಗುತ್ತಿರುವ ರೈತರಿಗೆ ರೈತರಿಗೆ ಅವ್ಯವಸ್ಥೆ ಮತ್ತು ಕಮಿಷನ್ ಹಾವಳಿಗೆ ಕಡಿವಾಣ ಹಾಕಬೇಕಾದ ಅಧಿಕಾರಿಗಳು ಇವತ್ತು ನಾಪತ್ತೆಯಾಗಿದ್ದಾರೆ. ಯಾಕಂದ್ರೆ ಪ್ರತಿ ವರ್ಷ ನೋಡ್ತಾ ಇದ್ದೀವಿ, ಈ ಒಂದು ಎಂ ಜಿ ರೋಡಲ್ಲಿ ಅವರೆಕಾಯಿ ಅವರೆಕಾಯಿ ವಹಿವಾಟು ನಡೆಸ್ತಾ ಇದ್ರಿಂದ ಇಲ್ಲಿ ಜನಸಾಮಾನ್ಯರಿಗೆ, ರೈತರಿಗೆ ತೊಂದರೆ ಆಗ್ತಾ ಇದೆ. ಅಪಘಾತಗಳಾಗಿ ಪೊಲೀಸ್ ಸ್ಟೇಷನ್ ಮಟ್ಟದಲ್ಲಿ ಕೂಡ ಸಹ ಪ್ರಕರಣಗಳು ಹೆಚ್ಚಾಗಿ ಅಲ್ಲಿ ಜಗಳ ಕೂಡ ಆಗ್ತಾ ಇದ್ದಾವೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ದು ಮತ್ತು ಇಲ್ಲಿನ ನೂತನ ಶಾಸಕರಾದ ವೆಂಕಟಶಿವಾರೆಡ್ಡಿ ಅವರು ಹೇಳಿದಾರಂತೆ, ನೀವು ಈ ಒಂದು ಅವರೆಕಾಯಿ ವಹಿವಾಟನ್ನು ಈ ಒಂದು ಏನು ಸ್ಟೇಡಿಯಂಗೆ ವರ್ಗಾವಣೆ ಮಾಡಿ ಅಂತೇಳಿ. ಆದರೆ ಇಲ್ಲಿನ ಈಗ ಏನು ಪಟಭದ್ರ ಈ ಒಂದು ಪರವಾನಗಿದಾರರು ಕೆಲವ್ರಿಗೆ ಲೈಸೆನ್ಸೇ ಇಲ್ಲ. ಆ ಲೈಸೆನ್ಸ್ ಇಲ್ದವರು ಇವತ್ತು ವ್ಯಾಪಾರ ಮಾಡಿ ರೈತರಿಗೆ ಏನಾದ್ರೂ ನಷ್ಟ ಉಂಟಾದ್ರೆ ಆ ಹಣನ ಯಾರು ಕಟ್ಕೊಳ್ತಾರೆ? ಯಾಕಂದ್ರೆ ಕಾನೂನು ಪ್ರಕಾರ ನೂರು ರೂಪಾಯಿ ಹತ್ತು ರೂಪಾಯಿ ಕಮಿಷನ್ ತಗೋರು ಕಾನೂನು ಬಾಹಿರ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಸಹ ಅವರೇಕಾಯಿ ವಹಿವಾಟನ್ನು ಬೇರೆ ಕಡೆ ವರ್ಗಾವಣೆ ಮಾಡೋದನ್ನು ಖಂಡಿಸಿ ಇವತ್ತು ರೈತ ಸಂಘದಿಂದ ಅವರೇಕಾಯಿ ಸಂಬಂಧ ಇಂದಿರಾಭವನ್ ಸರ್ಕಲ್ನಲ್ಲಿ ಹೋರಾಟ ಮಾಡ್ತಾ ಇದೀವಿ. ಇಪ್ಪ ನಲವತ್ತೆಂಟು ಗಂಟೆಯಲ್ಲಿ ಈ ಒಂದು ಎಂ ಜಿ ರಸ್ತೆಯಲ್ಲಿ ನಡೀತಿರುವ ಅವರೇಕಾಯಿ ವಹಿವಾಟನ್ನು ಮಾರುಕಟ್ಟೆಗಾರರು ಬದಲಾವಣೆ ಮಾಡಿ, ಇಲ್ಲವೇ ಸ್ಟೇಡಿಯಂಗಾದ್ರೆ ಸ್ಥಳಾಂತರ ಮಾಡದೆ ಹೋದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದೀವಿ, ನಲವತ್ತೆಂಟು ಗಂಟೆ ಆದ ನಂತರ ಅವರೇಕಾಯಿ ಸಮೇತ ಮಾನ್ಯ ಶಾಸಕರ ಮನೆ ಮುಂದೆ ಹೋರಾಟ ಮಾಡುವ ಎಚ್ಚರಿಕೆಯನ್ನು ತಾಲೂಕಾಡಳಿತ, ಎ ಪಿ ಎಂ ಸಿ ಮತ್ತು ಪರವಾನಗಿದಾರರಿಗೆ ನೀಡ್ತಾ ಇದ್ದೀವಿ.